ಕನ್ನಡ ನಾಡಿನ ಕರಾವಳಿ.
700 ವರ್ಷಗಳ ಹಿಂದಿನ ವಿಜಯನಗರ ಸಾಮ್ರಾಜ್ಯದ ಒಬ್ಬ ಸಾಮಂತ ದೊರೆ ಅಥವಾ ಸೇನಾಧಿಪತಿಯ ಅರಮನೆ ಇದು.
ಈ ಬೋಲ್ಟ್ ಅನ್ನು ತೆಗೆದ್ರೆ ಇದನ್ನು ಕಂಪ್ಲೀಟ್ ಡಿಸ್ಬ್ಯಾಂಡ್ ಮಾಡಿ ತೆಗಿಬಹುದು. ಯಾಕಂತ ಹೇಳಿದ್ರೆ ಎಲ್ಲ ಲಾಕಿಂಗ್ ಸಿಸ್ಟಮ್ಗಳು, ಅಂದ್ರೆ ವಿಜ್ಞಾನ ಎಂಬುದು ಆಗಲೇ ಇತ್ತು ಅಂತೇಳಿ ತೋರಿಸುವಂತದ್ದು. ಇದು ಮಾರ್ಬಲ್ ಫೌಂಟನ್, ಅಮೃತ ಶಿಲೆ. ಸಂಜೆ ಹೊತ್ತಿಗೆ ಇಲ್ಲಿ ಕಾರಂಜಿಯಲ್ಲಿ ನೀರು ಬಿದ್ರೆ ಆ ಗಾಳಿಗೆ ಆ ತಂಪುನ ನೀರು ಒಳಗೆ ಹೋಗ್ತದೆ. ಇದು ಡೆಕ್ಕನಿನ ಮಾಲ್ ಹುಮ್ನಾಬಾದಿಂದ ಹೈದರಾಬಾದ್ ಮತ್ತೆ ಕರ್ನಾಟಕ ಬಾರ್ಡರ್. ಈ ವಿಜಯನಗರ ಸಾಮ್ರಾಜ್ಯವನ್ನು ಸುಟ್ಟಾಕಿದವರು ಒಬ್ಬರು. ಅದು ಈ ಬೀದರ್ ಇದು ಬಾರಿಷ, ಇದು ದರ್ಬಾರ್ ಹಾಲ್, ಇವರದ್ದು ಫಾಸ್ಟ್ ಲೈಫ್ ಎಲ್ಲ ಐಟಮ್ ಇಂಪೋರ್ಟ್ ಮಾಡ್ಕೊಂಡದ್ದು. ಇದು ಜರ್ಮನ್ ಟೈಲ್ಸ್ ಜರ್ಮನಿಂದ. ಮತ್ತೆ ವಿಂಡೋ ಗ್ಲಾಸ್ಗಳು ಮತ್ತೆ ಲೈಟ್ಗಳೆಲ್ಲ ಬೆಲ್ಜಿಯಂ ಗ್ಲಾಸ್ಗಳು. ನಿಮ್ಗೆ ಆ ಕಾಲದಲ್ಲಿ ಬೆಲ್ಜಿಯಂ ಗ್ಲಾಸ್ಗೆ ಮತ್ತೆ ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು. ಇಲ್ಲಿ ನವಾಬ ಕೂತ್ಕೊಳ್ತಾನೆ, ಅದು ಫ್ಯಾನ್, ಅದಕ್ಕೆ ಪಂಕಾ ಫುಲ್ಲರ್ ಅಂತ ಹೇಳ್ತೇವೆ. ಆ ಫ್ಯಾನಿನ ಹಗ್ಗ ಎಳೆಯುವನಿಗೆ ಕಿವಿ ಮತ್ತೆ ಬಾಯಿ ಬರಬಾರ್ದಂತೆ, ಇವರು ಮಾತಾಡಿದವನು ಕೇಳಬಾರ್ದು, ಕೇಳಿದ್ದನ್ನು ಮತ್ತೊಂದು ಕಡೆ ಹೇಳಬಾರ್ದು ಅಂತ ಹೇಳಿ. ಇದು ಕಮಲ್ ಮಾಲ್ ಆಫ್ ಕುಕ್ಕನೂರು, ಕೊಪ್ಪಳ ಡಿಸ್ಟಿಕ್ಕಿಂದ. ಇದು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಸೇನಾಧಿಪತಿದು ವಿಶ್ರಾಂತಿ ಕೋಣೆ. ಇದಕ್ಕೆ 700 ವರ್ಷ. ನಿಮಗೆ ವಿಜಯನಗರ ಕಾಲದ ಮರದ ಸ್ಟ್ರಕ್ಚರಲ್ಲಿ ನೋಡಲಿಕ್ಕೆ ಸಿಗುವುದಿಲ್ಲ.
ಹೌದು, ಬರೀ ಕಲ್ಲು,
ಯಾಕಂತ ಹೇಳಿದ್ರೆ ಬಹುಮನಿ ಸುಲ್ತಾನರು ಬಂದು ಎಲ್ಲ ಸುಟ್ಟಾಕಿದ್ದಾರೆ. ನಮ್ದು ಈಗ ಹಂಪಿ ಉಂಟಲ್ಲ, ಕಲ್ಲಿನ ಪೀಠ, ಅದು ರಾಜರದ್ದು. ಅದರ ಮೇಲೆ ಇದ್ದದ್ದೆಲ್ಲ ಗಂಧದ ಮರಗಳು, ಅದನ್ನೆಲ್ಲ ಸುಟ್ಟಾಕಿದ್ದಾರೆ. ಇದು ಒಬ್ಬ ಸೇನಾಧಿಪತಿದು ವಿಶ್ರಾಂತಿ ಕೋಣೆ. ಇದು ಸಾಗ್ವಾನಿ, ಇದು ಟೀಕ್,
ಟೀಕು ಸರ್. ಅಂದ್ರೆ ಇದು ಕುಕ್ನೂರು, ಅದೇ ಕೊಪ್ಪಳದಲ್ಲಿದ್ದೀರಾ?
ಕೊಪ್ಪಳ.
ಕೊಪ್ಪಳ ಕುಕ್ನೂರು, ಕುಕ್ನೂರು ಮಹಾಮಾಯಿ ದೇವಸ್ಥಾನ ಅಲ್ಲಿದ್ದಿದ್ದು.
ಅದೇ ಅಲ್ಲಿದ್ದೆ. ಅಲ್ಲಿದ್ದು
ಓ, ಕಮಲ ಮಹಲ್ ಆಫ್ ಕುಕ್ನೂರು. ಬನ್ನಿ ಸ್ನೇಹಿತರೆ, 1341, 700 ವರ್ಷಗಳ ಹಿಂದಿನ ವಿಜಯನಗರ ಸಾಮ್ರಾಜ್ಯದ ಒಬ್ಬ ಸಾಮಂತ ದೊರೆ ಅಥವಾ ಸೇನಾಧಿಪತಿಯ ಅರಮನೆ ಇದು.
ಕುಕ್ಕನೂರು.
ಬನ್ನಿ. ಅಯ್ಯೋ,
ಈ ವಿಜಯನಗರ ಕಾಲದ ರಾಜರು ಕಲೆಗೆ ತುಂಬಾ ಪ್ರೋತ್ಸಾಹ ಕೊಡ್ತಿದ್ರು. ಹಾಗಾಗಿ ಇಲ್ಲಿ ಸ್ವಲ್ಪ ಪೇಂಟಿಂಗ್ಸ್ ಇಟ್ಟಿದ್ದೇವೆ. ಇದು ಮೈಸೂರು ಪೇಂಟಿಂಗ್, ಮೈಸೂರಿದ್ದು.
ಹಾಂ, ಮೈಸೂರು ಸ್ಟೈಲ್. ಹಾಂ
ಇದು ಕಲಂಕಾರಿ, ಆಂಧ್ರ. ಇದರಲ್ಲಿ ರಾಮಾಯಣದ ಕಥೆಗಳು ಮತ್ತೆ ಮಹಾಭಾರತ ಕಥೆಗಳು ಬರ್ತದೆ. ಆ ವಿಂಡೋ ಸರ್ಕಲ್ ಅಲ್ಲಿ ಇದ್ದದ್ದು ತಂಜಾವೂರು ಪೇಂಟಿಂಗ್, ತಮಿಳುನಾಡು.
ಹಾಂ ಹಾಂ.
ನಿಮಗೆ ತಂಜಾವೂರು ಪೇಂಟಿಂಗ್ ಅಲ್ಲಿ ಚಿನ್ನದ ಶೀಟ್ಗಳನ್ನು ಯೂಸ್ ಮಾಡಿದ್ದಾರೆ. ಮೈಸೂರು ಪೇಂಟಿಂಗ್ ಅಲ್ಲಿ ಚಿನ್ನದ ಪೌಡರ್ ಡಸ್ಟ್ ಅನ್ನು ಯೂಸ್ ಮಾಡಿದಂಥದ್ದು. ಅಂದ್ರೆ ಅದು ಪೌಡರ್ಗಳು.
ಸೊ ಇಲ್ಲಿ ಕಾಣೋದು ಚಿನ್ನದ ಪುಡಿ. ಓಕೆ,
ಅದರಲ್ಲಿ ಪಾಯಿಲ್ ಶೀಟ್.
ಫೈನ್, ತಗಡೆ ಹಾಕಿರ್ತಾರೆ ಸರ್. ಕಲಂಕಾರಿ ಅಂದರೆ ಕಲಂಕಾರಿ ಸೀರೆ ಅಂತ ಬರುತ್ತಲ್ಲ,
ಕಲಂಕಾರಿ ಅಂದ್ರೆ ಇದು ಆಂಧ್ರ.
ಆಂಧ್ರ ಸ್ಟೈಲ್.
ಅಂದ್ರೆ ಒಂದೊಂದು ಊರಿನ ಒಂದೊಂದು ಕಲೆಗಳು.
ಸರ್, ಇನ್ನೊಂದು ಪ್ರಶ್ನೆ ಏನು ಗೊತ್ತಾ? ಇದು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಸೇನಾಧಿಪತಿಯ ಅರಮನೆ ಸ್ನೇಹಿತರೆ. ಒಬ್ಬ ಸೇನಾಧಿಪತಿಯ ಅರಮನೆ ಹೇಗಿದ್ರೆ ವಿಶ್ರಾಂತಿ ಕೊಂಡೆ.
ಸೇನಾಧಿಪತಿಯ ವಿಶ್ರಾಂತಿ ಕೋಣೆ.
ಸೊ ಅದೊಂದು ಗೆಸ್ಟ್ ಹೌಸ್ ಸ್ನೇಹಿತರೆ, ಇದೊಂದು ಗೆಸ್ಟ್ ಹೌಸು. ಸೊ ಆ ಸೇನಾಧಿಪತಿಯ ಗೆಸ್ಟ್ ಹೌಸ್ ಹಿಂಗಿರ್ಬೇಕಾದ್ರೆ ಇನ್ನು ವಿಜಯನಗರ ಸಾಮ್ರಾಜ್ಯ ದೊರೆಗಳ ಅರಮನೆ ಹೆಂಗಿತ್ತು?
ಅದು ಮತ್ತೆ ತೋರಿಸ್ತೇನೆ ನಿಮಗೆ.
ಓ
ಇದು ಕಿನ್ನಾಳ ಚಿತ್ರ.
ಓ, ನಮ್ಮ ಕಿನ್ನಳ ಕೊಪ್ಪಳ ಜಿಲ್ಲೆ.
ಕುಕ್ಕನೂರಿಂದ 10 ಕಿಲೋಮೀಟರ್ ಮುಂದೆ ಹೋಗುವಾಗ ಇದು ವೆಜಿಟೇಬಲ್ ಡೈ ಕಲರ್, ತರಕಾರಿ ಬಣ್ಣ. ಇಲ್ಲಿ ನೋಡಿ, ಒಂದೇ ತಲೆಯಲ್ಲಿ ಒಂದು ಕಡೆ ಎತ್ತು, ಒಂದು ಕಡೆ ಆನೆ.
ಹಾಂ ಹಾಂ ಹಾಂ
ಒಂದು ಕಡೆ ಎತ್ತು, ಒಂದು ಕಡೆ ಆನೆ.
ಹಾಂ
ಇಲ್ಲಿ 4 ತಲೆ 8 ಕುದುರೆ.
ಓಹೋ, ಓಕೆ. ನಾಲ್ಕೈದು ಎಂಟು ಕುದುರೆ. ಅಯ್ಯೋ ಹೌದು, 8 ಕುದುರೆ.
ಹಾ, 8 ಕುದುರೆ.
ಅಯ್ಯಪ್ಪ, ಹೌದು.
ಇದು ರಾಣಿ ಹೋಗುವಂಥದ್ದು. ಇದಕ್ಕೆ ಮೆನೆ ಅಂತ ಹೇಳ್ತೇವೆ ನಾವು, ಅದಕ್ಕೆ ಪಲ್ಲಕ್ಕಿ ಅಂತ ಹೇಳ್ತೇವೆ. ದೇವರನ್ನು ಕರ್ಕೊಂಡು ಹೋಗುವಂಥದ್ದು. ಆ ಶೇಪಲ್ಲಿ ಸ್ವಲ್ಪ ಸಣ್ಣದು ಬರ್ತದೆ. ಮತ್ತೆ ಒಂದು ಕಡೆ ಆನೆ ಬರ್ತದೆ, ಒಂದು ಕಡೆ ಸಿಂಹ ಬರ್ತದೆ. ಪಲ್ಲಕ್ಕಿಗೆ, ಮೆನೆಗೆ ಅಂಥದ್ದು ಯಾವುದೇ ಬರುವುದಿಲ್ಲ.
ಓಕೆ, ದೇವ್ರು ತಗೊಂಡೋಗೋದಕ್ಕೆ ಸ್ವಲ್ಪ ಚಿತ್ತಾರ.
ಹಾ ಹಾ,
ಹೋ ಗಾಡ್ ಸರ್, ಬಾಗ್ಲೆಲ್ಲ ಅದೇ.
ಇಲ್ಲಿ ಬರ್ಬೋದು. ಹಾ,
ಸೊ ಇದನ್ನು ಸರ್ ಯಾವಾಗ ಬಿಚ್ಕೊಂಬಂದ್ರು ಶೆಣೈಯವರು?
ಇದು ಅದೇ ಆ ಟೈಮಲ್ಲೇ ಬಿಚ್ಕೊಂಡು ಬಂದದ್ದು
ಓಕೆ, ಇಲ್ಲಿ ಕುಕನೂರಿಂದ.
ಕುಕ್ಕನೂರಿಂದ.
ಸೊ ಇದು ಬಿದ್ದೋಗೋ ಹಂತದಲ್ಲಿತ್ತಿದು.
ಹಾ,
ಸೊ ಬೈ ಚಾನ್ಸ್ ಏನಾದ್ರು ನೋಡಿ ಸ್ನೇಹಿತರೆ, ಶೆಣೈಯವರು, ವೈದ್ಯನಾಥ್ ಶೆಣೈಯವರು ಇದನ್ನ ಏನಾದ್ರು ಬಿಚ್ಕೊಂಬಂದು ಇಟ್ಟಿಲ್ಲ ಇಲ್ಲಿ ಅಂತಿದ್ರೆ ಇವತ್ತಿಗೆ ಕುಕನೂರಲ್ಲಿ ಇದು ಬಿದ್ದು ನೆಲಸಮ ಆಗಿ
ಇದು ಎಲ್ಲೋ ಒಂದೊಂದು ಕಡೆಗೆ ಒಂದೊಂದು ಪೀಸ್ ಹೋಗ್ತಿತ್ತು.
ಒಬ್ಬೊಬ್ಬರನ್ನು ತಗೊಂಡೋಗಿ. ಸೊ ಇದು ಆಕ್ಚುಲಿ ಕನ್ನಡದ ಕಲ್ಚರು, ಇತಿಹಾಸ, ಪರಂಪರೆ, ಸಂಸ್ಕೃತಿ, ನಾಡಿಗೆ ಕೊಡುಗೆ ಅಂತ ಏನಾದ್ರು ಮಾತಾಡ್ತೀವಲ್ಲ, ಅದು ಆಕ್ಚುಲಿ ವೈದ್ಯನಾಥ್ ಶೆಣೈಯವರು ಮಾಡಿದ್ದಾರೆ.
ಹಾ,
ಆ ಮಹಾನುಭಾವನಿಗೆ ನಿಜಕ್ಕೆ ನೋಡಿ ನನ್ನ ಹಾರ್ಟ್ ಫೆಲ್ಟ್ thanks.
ಇದು ನೀವು ಲೆಕ್ಕ ಹಾಕಿ, ಒಬ್ಬ ಸೇನಾಧಿಪತಿದು ವಿಶ್ರಾಂತಿ ಕೋಣೆ ಹೀಗಿರುವಾಗ ರಾಜರದ್ದೆಲ್ಲ ಹೇಗಿರ್ಬೋದು ಅಂತೇಳಿ. ಯಾಕಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಬೆಂಕಿ ಕೊಟ್ಟಾಗ ಆ ಬೆಂಕಿ ನಂದಿ ಹೋಗ್ಲಿಕ್ಕೆ ಸಾಧಾರಣ 3.5 ತಿಂಗಳೇ ಬೇಕಾಯ್ತಂತೆ. ಅಷ್ಟು ಮರಗಳನ್ನು ಸುಟ್ಟಿದ್ದಾರೆ.
ಅರಮನೆಯ ಬೆಂಕಿ ಯಾರ್ಲಿಕ್ಕೆ.
ಹಾ, ಬೆಂಕಿ ಆರ್ಲಿಕ್ಕೆ 3.5 ತಿಂಗಳೇ ಬೇಕಾಯ್ತಂತೆ, ಅಷ್ಟು ಮರಗಳನ್ನು ಸುಟ್ಟಿದ್ದಾರೆ.
ಓಕೆ,
ಇದೆಲ್ಲ ಟ್ರೀಟ್ಮೆಂಟ್ ಆದ ಮರಗಳು. ಈ ಮರಗಳನ್ನು ಕಡಿದು ನೀರಲ್ಲಿ ಹಾಕಿ ಉಪ್ಪು ಹಾಕಿ ಇಡ್ತಾರೆ. ನಂತರ ಕೆತ್ತನೆಗಳನ್ನೆಲ್ಲ ಮಾಡಿ ಎಣ್ಣೆಯಲ್ಲಿ ಡಿಪ್ ಮಾಡುವಂಥದ್ದು.
ಹುಳ ಬೀಳಲ್ಲ ಅದಕ್ಕೆ.
ಹಾ, ಮತ್ತೆ ಇಲ್ಲೊಂದು ಬೋಲ್ಟ್ ಉಂಟು ನೋಡಿ, ಎಲ್ಲ ಕಂಬದ ತುದಿಯಲ್ಲಿ ಒಂದೊಂದು ಬೋಲ್ಟ್ ಉಂಟು ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಎಲ್ಲಿದೆ? ಹಾ ಸ್ನೇಹಿತರು, ಇಲ್ಲಿ ಬೋಟಿದೆ ನೋಡಿ,
ಹಾ, ಈ ಬೋಲ್ಟನ್ನು ತೆಗೆದ್ರೆ ಇದನ್ನು ಕಂಪ್ಲೀಟ್ ಡಿಸ್ಬ್ಯಾಂಡ್ ಮಾಡಿ ತೆಗಿಬೋದು. ಯಾಕಂತ ಹೇಳಿದ್ರೆ ಎಲ್ಲ ಲೋಕಲ್ ಸಿಸ್ಟಮ್ಗಳು, ಅಂದರೆ ವಿಜ್ಞಾನ ಎಂಬುದು ಆಗಲೇ ಇತ್ತು ಅಂತೇಳಿ ತೋರಿಸುವಂಥದ್ದು.
700 ವರ್ಷದಿಂದನೇ ಡಿಟ್ಯಾಚಬಲ್ ಟೈಪ್ ಬಿಚ್ಚುವಂಥದ್ದು,
ಹಾ, ಇಂದು ಹಾ ಅದೇ. ಹಾ, ಎಲ್ಲೂ ಮೊಳೆ ಹಾಕಲಿಲ್ಲ ಇದಕ್ಕೆ, ಎಲ್ಲ ಲಾಕಿಂಗ್ ಸಿಸ್ಟಮ್ಗಳು, ಒಂದೇ ಬೋಲ್ಟು ಲಾಸ್ಟಿಗೆ.
ಬೋಲ್ಟ್ ಹಾಕೋದು, ಒಂದು ಬೋಲ್ಟ್ ಇಡೀ ಈ ಪೀಸ್ ನಿಂತಿದೆ.
ಅದು ಎಲ್ಲವೂ ಅದರಲ್ಲೇ ನಿಂತಿದೆ.
ಸರ್ ಏನು ಕುಶಲಕಲೆ ಸರ್ ಇದು, ಒಂದು ಇಂಚು ಬಿಟ್ಟಿಲ್ಲ.
ಹಾಂ ಹಾಂ, ನೀವು ಲೆಕ್ಕ ಹಾಕಿ ಇದು ಹೇಗಿರ್ಬೋದು ಅಂತೇಳಿ ಒಂದು ಲೆಕ್ಕ ಹಾಕಿ. ನಿಮಗೆ ವಿಜಯನಗರ ಸಾಮ್ರಾಜ್ಯ ಎಷ್ಟು ಶ್ರೀಮಂತ ಹೇಳಿ ಗೊತ್ತುಂಟು. ಯಾಕಂತ ಹೇಳಿದ್ರೆ ಅದನ್ನು ಸ್ವರ್ಣಯುಗ ಅಂತ ಹೇಳುವಂಥದ್ದು. ರೋಡ್ ಸೈಡ್ಗಳಲ್ಲಿ ಸೇರುಗಳಲ್ಲಿ ಚಿನ್ನ ಮಾರ್ತದಂತೆ.
ಸೊ ಅಲ್ಲಿಯ ಒಬ್ಬ ಸೇನಾಧಿಪತಿ, ಅದು ವಿಜಯನಗರ ಅಥವಾ ಹಂಪೆಲಿದ್ದವರಲ್ಲ ಸ್ನೇಹಿತರವರು, ಅದಕ್ಕೆ ಸಂಬಂಧಪಟ್ಟ ಕೊಪ್ಪಳದ ಹತ್ರ ಕುಕನೂರು ಅಂತ ಒಂದು ಈಗಲೇ ಅದೊಂದು ಪಕ್ಕ ಒಂದು ಚಿಕ್ಕ ಒಂದು ಊರದು. ಅಲ್ಲಿರುವಂಥ ಒಬ್ಬ ಸೇನಾಧಿಪತಿಯ ಅರಮನೆ ನೋಡಿ, ಎಂಥ ಕುಶಲಕಲೆ, ಎಂಥ ಚಿತ್ತಾರ, ಎಂಥ ಸ್ಮಾಲ್ ಮೈನ್ಯೂಟ್ ಕಾರ್ವಿಂಗ್ಸ್ ಸ್ನೇಹಿತರೆ. ಓ ಗಾಡ್, ಆತ ಇಲ್ಲಿ ಬಂದು ರೆಸ್ಟ್ ಮಾಡೋದು. ಇದು ಆತನ ಅರಮನೆ ಅಲ್ಲ ಸ್ನೇಹಿತರೆ, ಇದು ಗೆಸ್ಟ್ ಹೌಸ್, ಇದು ಆತನ ರೆಸ್ಟಿಂಗ್ ಪಾಯಿಂಟ್ ಇದು.
Resting chamber.
ಆತ ಮಧ್ಯದಲ್ಲಿ ಕೂತ್ಕೊಳ್ಳೋದು. ಈಗ ಯಾರನ್ನ ಬಂದು ಮಾತಾಡೋಕೆ ಸ್ವಾಮಿ ಮಹಾಬುದ್ಧಿ ಅಂತ ಬಂದು,
ಮಧ್ಯೆ ಕೂತ್ಕೊಳ್ಳಿ. ಇಲ್ಲ, ಅವರು ಮಾತಾಡ್ಲಿಕ್ಕೆ ಬರ್ಲಿಕ್ಕಿಲ್ಲ, ಮಾತಾಡೋರು ಹೊರಗೆ ಮಾತಾಡಬೇಕು, ಅವರಿಗೆ ಖಾಲಿ ರೆಸ್ಟ್ ಮಾಡ್ಲಿಕ್ಕೋಸ್ಕರ.
ಹಾಂ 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 ಹಾಂ, ನೋ ಎಂಟ್ರಿ ಇಲ್ಲಿಗೆ.
ನೋ ಎಂಟ್ರಿ
ಅವತ್ತು ಬಂದ್ರೆ ನಮ್ಗೆ ಎಂಟ್ರಿನೇ ಇಲ್ಲ, ನಮಗೂ ಪೂಜಾರಿಗೆ ಎಂಟ್ರಿ ಇಲ್ಲ ಅವತ್ತು.
ಇಲ್ಲ.
ಇವತ್ತು ಬರ್ಬೋದು ಅಷ್ಟೇ ನಾವು.
ಹಾಂ ಹಾಂ, ಹಾಗೆ ಆ ಸಿಸ್ಟಮ್ಗಳು ಇದೆಲ್ಲ.
ಎಸ್, ಬನ್ನಿ ಒಂದು ಪ್ರದಕ್ಷಿಣೆ, ಯಾಕಂದ್ರೆ ಇದು ನೋಡಿ ಖುಷಿ ಪಡೋಣ ನಾವು.
ನಾವು ಇಲ್ಲಿಂದ ಇದು ಈ ಕೆತ್ತನೆಗಳು ಬಾಳೆಗೊನೆ ಕೆತ್ತನೆ, ಬಾಳೆಗೊನೆ ಕೆತ್ತನೆ ಇದು.
ಹಾಂ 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 ಓ ಹ್ಞೂ ಓಹೋ ಸರ್, ಅಲ್ಲ ಸರ್, ನನ್ನ ಕಣ್ಣು ನಂಬಕ್ಕಾಗ್ತಾ ಇಲ್ಲ ಸರ್ ನನಗೆ.
ಮಧ್ಯದ್ದು ತಾವರೆ.
ಸ್ನೇಹಿತರೆ, ನಂಗೆ ನಿಜಕ್ಕೂ ನನ್ನ ತುಂಬ ಭಾವುಕ ಆಗ್ತಾ ಇದೆ ಸ್ನೇಹಿತರೆ. ಯಾಕಂದ್ರೆ ನಾವು ಇಡೀ ವಿಜಯನಗರ ಸಾಮ್ರಾಜ್ಯದ ವಿಡಿಯೋ ರೆಕಾರ್ಡ್ ಮಾಡಿದ್ದೀವಿ, ಇತಿಹಾಸ ಒಂದಷ್ಟು. ಅಲ್ಲಿ ಕೃಷ್ಣದೇವರಾಯರ ಅರಮನೆ ಅಂತ ಬರೀ ಆ ಪಾಯ ತೋರಿಸ್ತಾರೆ, ಅದರ ಫೌಂಡೇಶನ್ಸ್ ತೋರಿಸ್ತಾರೆ. ಎರಡನೇ ವೀರ ಹರಿಹರನ ಅರಮನೆ ಅಂತ ಬರೀ ಫೌಂಡೇಶನ್ ಹತ್ರ 3-4 ಬರೀ ಫೌಂಡೇಶನ್ ಸ್ನೇಹಿತರೆ.
ಇಲ್ಲೆಲ್ಲ ಕಟ್ಟಡಗಳಿದ್ದು ಅವೆಲ್ಲ ಬಿದ್ದಿದಾವೆ ಸರ್. ಇವು ಈ ರೀತಿ ಆದಾಗ ಇದು ಇಂಥದ್ದೇ ಇತ್ತಂತೇಳಿ ನಮಗೆ ನಿಖರವಾಗಿ ಗುರುತಿಸ್ಲಿಕ್ಕೆ ಆಗೋದಿಲ್ಲ.
ಇದ್ರ ಮೇಲೆ ಮರದ ಅರಮನೆ ಇತ್ತು, ಮರದ ಅರಮನೆ ಇತ್ತು ಅಂತ ಎಲ್ಲ ಇತಿಹಾಸಕಾರರು ಹೇಳ್ತಾರೆ, ಎಲ್ಲ ಗೈಡ್ಗಳು ಹೇಳ್ತಾರೆ. ಹೇಗಿತ್ತು ಅಂತ ನಮ್ಗೆ ಕಲ್ಪಿಸ್ಕೊಳ್ಳೋಕೆ ನೋಡಿ ಸ್ನೇಹಿತರೆ ಇವತ್ತು ಒಂದು ಸಿಕ್ಕಿದೆ. ಅಂದರೆ ಸಾಮಂತ ಅಥವಾ ಒಬ್ಬ ಸೇನಾಧಿಪತಿಯ ಅಥವಾ ಒಬ್ಬ ವಾರಿಯರ್ ಅಂತ ಆತನ ಒಂದು ಅರಮನೆ ಎಲ್ಲ ಸ್ನೇಹಿತರೆ, ಇದೊಂದು ವಿಶ್ರಾಂತಿ ಗೃಹ. ಅಲ್ಲಿನ ಕಟ್ಟಡದ ಒಳಗಡೆ ಹೆಂಗಿದೆ ಅಂದ್ರೆ ಕೃಷ್ಣದೇವರಾಯರ ಅರಮನೆ ಹೆಂಗಿರ್ಬೋದು, ವೀರ ಹರಿಹರನ ಅರಮನೆ ಹೆಂಗಿರ್ಬೋದು.
ಅದರಲ್ಲಿ ಸಹ ಅದು ಗಂಧದ ಮರಗಳು,
ಓ, ಇದು ಗಂಧ ಅಲ್ಲ,
ಇದು ಸಾಗುವಾನಿ, ಆ ಟೀಕ್, ಅದು ಗಂಧದ ಮರ.
ಓ ಗಾಡ್, ಸ್ವರ್ಣಯುಗನೇ ಬಿಡಿ ಅದು. ಯಾರೇ ಹೇಳಿ ಸ್ನೇಹಿತರ ಸ್ವರ್ಣಯುಗ ಅಲ್ಲ ಅಂತ, ಇದು ಪಕ್ಕ ಸ್ವರ್ಣಯುಗದ್ದೇ ಇದು.
ಅಲ್ಲಿ ಕಡ್ಗ ಕಡ್ಗ.
ಏನಪ್ಪ? ಓ ಹೌದು ಸ್ನೇಹಿತರೆ, ನೋಡಿ ನನ್ನ ಮಗ ತೋರಿಸಿದಾನೆ, ಒಂದು ಖಡ್ಗ ಇಟ್ಟಿದ್ದಾರೆ ಸರ್. ಅವೆಲ್ಲ ಹಾಕಲ್ದವೆ.
ಹಾಕರ್ತದೆ
ಹಾ, ಇದು ಬಿಡಲಿ.
ಇಲ್ಲೆಲ್ಲ ದೀಪಗಳಿಡಕ್ಕೆ.
ದೀಪ ಇಡ್ಲಿಕ್ಕೆ.
ಅಲ್ಲಿ ನೋಡಿ ಸ್ನೇಹಿತರೆ, ಆ ಕಾಲದ ಒಬ್ಬ ವಾರಿಯರ್ನ ಖಡ್ಗಗಳು,
ಇಲ್ಲಿ ಯುದ್ಧಗಳಲ್ಲಿ ಸಹ ತುಂಬ ಕ್ರಮಗಳುಂಟು. ಈ ಪಂಚ್ ಬರುವಂಥದ್ದು, ಇದು ಪ್ರಥಮ ಸಾಲಿನಲ್ಲಿ ಹೋಗ್ತಾನೆ
ಕೈ ಇಟ್ಕೊಳ್ಳೋದು. ಓ, ಈ ಕತ್ತಿ ಇದ್ರೆ ಫಸ್ಟ್ ರೋ.
ಫಸ್ಟ್, ಇದು ಸೆಕೆಂಡ್,
ಓ, ಎರಡನೇ ಸಾಲ ಇದು.
ಎರಡನೇ ಸಾಲು. ಅಂದರೆ
ಅಂದ್ರೆ ಮೇಲೆ ಮುಚ್ಚಿರುವಂಥದ್ದು ಫಸ್ಟ್ ಸಾಲು.
ಇದು ಫಸ್ಟ್ ಸಾಲಲ್ಲಿ, ಅದು ಸೆಕೆಂಡ್ ಸಾಲಲ್ಲಿ. ಯಾಕಂತ ಹೇಳಿದ್ರೆ ಇವನು ಎಲ್ಲರನ್ನು ಬೀಸ್ಕೊಂಡು ಹೋಗ್ತಾನೆ, ಅದರಲ್ಲಿ ಉಳಿದವನಿಗೆ ಚುಚ್ಚಲಿಕ್ಕೋಸ್ಕರ ಆ ಚೂಪಿನಲ್ಲಿ ಚುಚ್ಕೊಂಡು ಹೋಗ್ತಾನೆ ಹಿಂದಿನ ಸಾಲಿನಲ್ಲಿ ಕತ್ತರಿಸಿ, ಅದು ಚುಚ್ಚಕ್ಕೆ.
ಓ, ಇದು ತಲೆ ಇದು ಕತ್ತರಿಸಕ್ಕೆ, ಅದು ಚುಚ್ಚಕ್ಕೆ.
ಅಂದರೆ ಉಳಿದವರನ್ನು ಅದು ಚುಚ್ಕೊಂಡು ಹೋಗ್ತಾರೆ, ಇವನು ಎದುರಿನಲ್ಲಿದ್ದವನು ಬೀಸ್ಕೊಂಡು ಹೋಗ್ತಾನೆ.
ಸೊ ಇವನು ಆಲ್ಮೋಸ್ಟ್ ತಕ್ಕೊಂಡು ಹೋಗಿರ್ತಾನೆ.
ಹಾಗೆ ಆ ಸಿಸ್ಟಮ್ಗಳು. ಅಂದರೆ ಇದಕ್ಕೆ ಕವರ್ ಇಲ್ಲ ನೋಡಿ, ಇದಕ್ಕೆ ಖಾಲಿ ಗೋಚು ಮತ್ತೆ ಅದಕ್ಕೆ ಕವರ್ ಉಂಟು ನೋಡಿ.
ಹೌದು, ಹ್ಯಾಂಡ್ ಕವರ್ ಇದೆ ಅದಕ್ಕೆ, ಚುಚ್ಚಬೇಕಲ್ಲ.
ಹಾಂ, ಆ ಸಿಸ್ಟಮ್ಗಳು ಇದೆಲ್ಲ.
ಸರ್, ಇವ್ರು ದೊಡ್ಡ ಕಿಟಕಿ ಇಟ್ಬಿಡ್ಬೋದು, ನಾವು ಇಟ್ಕೋತೀವಿ ನೋಡಿ ಮನೆಗಳಿಗೀಗ ದೊಡ್ಡ ಕಿಟಕಿ ಇಡ್ಬೋದಿತ್ತು, ಯಾಕೆ ಸಣ್ಣದು ಇಟ್ಟಿದ್ದಾರೆ ಅವರು?
ಅಂದರೆ ಇದರಲ್ಲಿ ಸಹ ಒಂದು ಸಿಸ್ಟಮ್ಗಳುಂಟು. ನಿಮಗೆ ಇದನ್ನು ಈ ಹೋಲು ಸಣ್ಣದಿರ್ಲಿಕ್ಕೆ ಹೋಗಿ ನಿಮಗೆ ತಂಪು ಗಾಳಿ ಮಾತ್ರ ಬೀಸ್ತದೆ, ಬಿಸಿಲು ಕಟ್ಟಾಗ್ತದೆ.
ಹೌದಾ?
ನಿಮಗೆ ಇದರಲ್ಲಿ AC ಗಾಳಿ ಬಂದಾಗೆ ಬರ್ತದೆ.
ಓ, AC ಡಕ್ಕಲ್ ಬಂದಂಗೆ. ದೊಡ್ಡದಿಟ್ರೆ ಎಲ್ಲ ಬರ್ತದೆ.
ಹಾಂ, ಅಂದರೆ ಬಿಸಿ ಬಿಸಿ ಗಾಳಿ ಸಹ ಬರ್ತದೆ. ಇದು ಕೂಲರ್ ಆಗಿ ಅಲ್ಲಿದ್ದು ಹೊರಗೆ ಬರ್ತದೆ.
ಇವೆಲ್ಲ ಆ ಕಾಲದ ಪೇಂಟಿಂಗ್ಸು ಹೊಸವ.
ಇದು ಹೊಸ್ತು ಸುರ್ಪುರ್ ಚಿತ್ರ ಅಂತ ಹೇಳ್ತೇವೆ ನಾವು.
ಸುರ್ಪುರ್ ಪೇಂಟಿಂಗ್,
ಹಾಂ, ಸುರ್ಪುರ್ ಪೇಂಟಿಂಗ್ ಒಂದು ರಾಜನ ಕಥೆಗಳಿದೆ.
ಜಗದೀಶ್ ಮುತ್ತಣ್ಣ ಕಾಂಬ್ಳೆ, ಗುಲ್ಬರ್ಗ.
ಹಾಂ, ಗುಲ್ಬರ್ಗ. ಇದು ಡೆಕ್ಕನಿ ನವಮಾಲ್ ಅಂತೇಳಿ ಹುಮ್ನಾಬಾದಿಂದ. ಇದು ಮಾರ್ಬಲ್ ಫೌಂಟನ್, ಕಾರಂಜಿ,
ಮಾರ್ಬಲ್ನ ಕಾರಂಜಿ.
ಅಮೃತಶಿಲೆ.
ಓ, ಅಮೃತಶಿಲೆ ಅಂದ್ರೆ ತಾಜ್ ಮಹಲ್ ಕಟ್ಟಿದಾರಲ್ಲ ಅದು
ಈ ಕಾರಂಜಿಯ ವಿಶೇಷತೆ ಏನು ಗೊತ್ತುಂಟಾ? ಸಂಜೆ ಹೊತ್ತಿಗೆ ಇಲ್ಲಿ ಕಾರಂಜಿಯಲ್ಲಿ ನೀರು ಬಿದ್ದರೆ ಆ ಗಾಳಿಗೆ ಆ ತಂಪುನ ನೀರು ಒಳಗೆ ಹೋಗ್ತದೆ, ಕೂಲ್ ಆಗ್ತದೆ.
ಕೂಲ್ ಆಗುತ್ತೆ.
ಅದಕ್ಕೋಸ್ಕರ ಕಾರಂಜಿಗಳನ್ನು ಹಾಕುವಂಥದ್ದು
ವಾವ್, ಇದಕ್ಕೆ ನೀರು ಬರೋಕ್ ಸಿಸ್ಟಮು ಅದೇನೋ ಕರೆಂಟ್ ಏನೋ ಬೇಕಲ್ಲ ನೀರು ಎತ್ತಕ್ಕೆ.
ಇಲ್ಲಿ ಉಂಟು. ಅಂದರೆ ಮುಂಚಿನ ಕಾಲದಲ್ಲಿ ಬೆಟ್ಟದ ನೀರನ್ನು ಇಲ್ಲಿಗೆ ಪಂಪ್ ಮಾಡ್ತಿದ್ರು, ಆ ಹೈಟಿಂದ ಬಂದ ನೀರನ್ನು ಇದಕ್ಕೆ ಪಂಪ್ ಮಾಡ್ತಿದ್ರು.
ಓ, ಬೆಟ್ಟ ಹೈಟಿಂದ. ಹ್ಞೂ ಹ್ಞೂ
ಹಾಗಾಗಿ ಆ ಸಿಸ್ಟಮ್ಗಳು
ಬಟ್ ನೀವು ಈಗ ಇದು ಮಾಡಿದಿರಿ ನೀರು ಬರೋಕ್ಕೆ.
ಮಾಡಿದ್ದೇವೆ.
ಶೆಣೈಯವರು ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಬರೀ ಬೀದರ್ನ ಬರೀ ಶಾ ಅಲ್ಲ,
ಅಂದರೆ ಆ ಗಾಳಿ ಬರುವಾಗ ಆ ತಂಪಿನ ಇದೆಲ್ಲ ಇದರ ಒಳಗೆ ಹೋಗ್ತದೆ ಅಂತೇಳಿ ಆ ಸಿಸ್ಟಮ್ಗಳು, AC ಸಿಸ್ಟಮ್ಗಳು.
ಅವಾಗಿನ AC ಇದು. ಸೂಪರ್. ಸೊ ಇದು ಬೀದರ್ನ ಬರೀ ಶಾನ ಅರಮನೆ.
ಬಾರಿಷಾಯ್ದು ದರ್ಬಾರ್ ಹಾಲ್,
ಹಾಂ ಹಾಂ. ಸೊ ನಾಟ ಅರಮನೆ, ದರ್ಬಾರ್ ಹಾಲ್.
ದರ್ಬಾರ್ ಹಾಲ್.
ಓಕೆ. ಸೊ ಡೆಕ್ಕನಿ ನವಾಬ್ ಮಹಲ್ ಸ್ನೇಹಿತರೆ, 1912, ಕರೆಕ್ಟಾಗಿ 110 ವರ್ಷಗಳ ಹಿಂದಿನ ದರ್ಬಾರ್ ಹಾಲು, ಅದರ ಅರಮನೆಯ ಒಂದು ಭಾಗ. This residential structure belonging to a family of Nawabs showcases the ostentatious lifestyle of noble men connected with royalty and reflects their wealth, social standing. ಅಂದ್ರೆ ಅವಾಗಿನ ಶ್ರೀಮಂತಿಕೆ ಹೇಗಿತ್ತು, ಅವ್ರ ಬದುಕು ಹೇಗಿತ್ತು ಅಂತ ತೋರಿಸುತ್ತೆ. The central space facilitated music and dance performance used by the men from the space around the woman folk from exclusive balcony at the upper level. Wow. ಬನ್ನಿ ನೋಡಿ ಸ್ನೇಹಿತರೆ, ನೋಡಿ ಇವು ಪ್ರತಿಯೊಂದು ಮಾನ್ಯುಮೆಂಟು ಅನೇಕರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಸೆಂಟಿಲಿಯನ್ ಕನೆಕ್ಟ್ ಟ್ರಾನ್ಸಾಕ್ಟ್ ಎಂಗೇಜ್ ಅನ್ನೋ ಸಂಸ್ಥೆಯವರು ಇದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ನೋಡಿ, ಇದೊಂದು ಯೋಜನೆ ಇದೆ, ಅಡಾಪ್ಟ್ ಮಾಡ್ಕೊಳ್ಳಿ ಅಂತ. ಸೊ ತಾವು ಯಾರು ಬಗ್ಗೆ ಆಸಕ್ತಿ ಇರೋರು ಮಾಡ್ಬೋದು. ಹೋಗೋಣ ಸರ್.
ಇದು ಡೆಕ್ಕನಿ ನವಾಬ್ ಮಾಲ್ ಹುಮ್ನಾಬಾದಿಂದ, ಹೈದರಾಬಾದ್ ಮತ್ತು ಕರ್ನಾಟಕ ಬಾರ್ಡರ್. ಈ ವಿಜಯನಗರ ಸಾಮ್ರಾಜ್ಯವನ್ನು ಸುಟ್ಟಾಕಿದವರಲ್ಲಿ ಒಬ್ಬರು ಅದು. ಈ ಬೀದರ್ ಇದು ಬಾರಿಷ, ಇದು ದರ್ಬಾರ್ ಹಾಲ್. ಇವರದ್ದು ಫಾಸ್ಟ್ ಲೈಫು ಎಲ್ಲ ಐಟಮ್ ಇಂಪೋರ್ಟ್ ಮಾಡ್ಕೊಂಡದ್ದು. ಇದು ಜರ್ಮನ್ ಟೈಲ್ಸ್, ಜರ್ಮನಿಯಿಂದ.
ಇವ Okay.
ಹಾಂ, German tiles. Chandelier Italy,
ಹೋಯ್ ಚಾಂಡ್ಲಿಯರು.
ವಿಟಲಿ.
ಹಾಂ,
ಮತ್ತು ವಿಂಡೋ ಗ್ಲಾಸ್ಗಳು ಮತ್ತು ಲೈಟ್ಗಳೆಲ್ಲ ಬೆಲ್ಜಿಯಂ ಗ್ಲಾಸ್ಗಳು. ನಿಮಗೆ ಆ ಕಾಲದಲ್ಲಿ ಬೆಲ್ಜಿಯಂ ಗ್ಲಾಸ್ಗೆ ಮತ್ತು ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು,
ಬೆಲ್ಜಿಯಂ ಗಾಜಿಗೆ ಚಿನ್ನದ ರೇಟು.
ಗಾಜಿಗೆ ಮತ್ತು ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು.
ಹಾಂ,
ಇದು ವೈನ್ ಜಾರ್ಗಳು, ಅವಾಗ ಮದಿರೆ ಅಂತ ಹೇಳಿ ಮಾಡ್ತಿದ್ರು ಅದರ ಜಾರ್ಗಳು. ಮತ್ತು ಸಂಜೆ ಹೊತ್ತಿಗೆ ಇಲ್ಲಿ ಹಿಂದೂಸ್ತಾನಿ ಗಾಯನ ಹಾಕಿ ಇಲ್ಲಿ ಡ್ಯಾನ್ಸ್ ಆಗ್ತದೆ. ಆವಾಗ ಲೇಡೀಸ್ ಮೇಲೆ ಕೂತ್ಕೊಂಡು ನೋಡುವಂಥದ್ದು, ಅದಕ್ಕೆ ಜನಾನ ಹೇಳುವಂಥದ್ದು. ಜೆಂಟ್ಸ್ ಇಲ್ಲಿ ಕೂತ್ಕೊಂಡು ಗಂಜಿಪ ಕಾರ್ಡ್ ಆಡುವಂಥದ್ದು. ಗಂಜಿಪ ಅಂತ ಹೇಳಿದ್ರೆ ಈಗಿನ ಇಸ್ಪೀಟ್ಗಳು, ಕಾರ್ಡ್ಸ್ ಆಡುವಂಥದ್ದು.
ಕಾರ್ಡ್ಸ್ ಆಡೋದು. ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು
ಇಲ್ಲಿ ಡ್ಯಾನ್ಸ್ ಮಾಡುವಂಥದ್ದು. ಆವಾಗ ಲೇಡೀಸ್ ಮೇಲೆ ಕೂತ್ಕೊಂಡು ನೋಡುವಂಥದ್ದು, ಅದಕ್ಕೆ ಜನ
ಸರ್. ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು, ಮೇಲೆ ಹೆಂಗಸರು ನೋಡೋದು, ಗಂಡಸರು ಕಾರ್ಡ್ಸ್ ಆಡ್ಕೊಂಡು ಎಣ್ಣೆ ಹೊಡ್ಕೊಂಡು ನೋಡೋದು.
ಕಾರ್ಡ್ಸ್ ಆಡ್ಕೊಂಡು ಹೊಡೋದು. ಇಲ್ಲಿ ಸೆಕೆಂಡ್ ಮತ್ತು ಥರ್ಡ್ ಒನ್ ಬಿದ್ರಿ ವೇರ್, ಬೀದರ್ ಕಲೆ ಅಂತ ಹೇಳ್ತೇವೆ.
ಅದೇ ಬಿದ್ರಿ ವರ್ಕು.
ಬಿದ್ರಿ ವರ್ಕ್. ಇದು ಸ್ವಲ್ಪ ಕಾಸ್ಟ್ಲಿ ಐಟಮ್. ಇಲ್ಲಿ ನವಾಬ ಕೂತ್ಕೊಳ್ತಾನೆ, ಅದು ಫ್ಯಾನ್.
ಫ್ಯಾನ್
ಅದಕ್ಕೆ ಪಂಕಾ ಫುಲ್ಲರ್ ಅಂತ ಹೇಳ್ತೇವೆ. ಆ ಫ್ಯಾನಿನ ಹಗ್ಗ ಎಳಿಲಿಕ್ಕೆ ಅಲ್ಲೊಬ್ಬ ಕೂತ್ಕೊಳ್ತಾನೆ.
ಫ್ಯಾನ್ ಎಳೆಯಕ್ಕೆ.
ಹಗ್ಗ ಎಳಿಲಿಕ್ಕೆ.
ಓ, ಅದನ್ನ ಎಳಿತಾ ಇರೋದು ಹಿಂಗೆ. ಹಾಂ,
ಆ ಫ್ಯಾನಿನ ಹಗ್ಗ ಎಳಿಲಿಕ್ಕೆ ಅಲ್ಲೊಬ್ಬ ಕೂತ್ಕೊಳ್ತಾನೆ. ಆ ಫ್ಯಾನಿನ ಹಗ್ಗ ಎಳೆಯುವನಿಗೆ ಕಿವಿ ಮತ್ತೆ ಬಾಯಿ ಬರಬಾರ್ದಂತೆ.
ಯಾಕೆ?
ಯಾಕಂತ ಹೇಳಿದ್ರೆ ಇವರು ಮಾತಾಡಿದವನು ಕೇಳಬಾರ್ದು, ಕೇಳಿದ್ದನ್ನು ಮತ್ತೊಂದು ಕಡೆ ಹೇಳಬಾರ್ದು ಅಂತೇಳಿ.
ಸೊ ಡೆಫ್ ಅಂಡ್ ಡಂಬೋನು, ಕಿವಿ ಕೇಳಂಗಿಲ್ಲ, ಮಾತು ಬರಂಗಿಲ್ಲ.
ಮಾತು ಬರ ಕಿವಿ ಮತ್ತೆ ಬಾಯಿ ಇಲ್ಲದವನನ್ನು ಕೂತ್ಕೊಳ್ಸೋದಿಲ್ಲ. ಇವರೇ ನಾಲಿಗೆ ಕಟ್ ಮಾಡಿ ಕಿವಿಗಳಿಗೆ ಚಿನ್ನದ ರಸಗಳನ್ನು ಹಾಕುವಂಥದ್ದು. ಅಂದರೆ ಜೈಲಲ್ಲಿದ್ದವನ ಒಬ್ಬನನ್ನು ತಂದು ಆ ಥರ ಮಾಡುವಂಥದ್ದು,
ಓ, ಯಾಕಂದ್ರೆ ರಾಜನ ಸೀಕ್ರೆಟ್ಸ್ ಗೊತ್ತಾಗಬಾರ್ದು ಅಂತ.
ಗೊತ್ತಾಗಬಾರ್ದು ಅಂತೇಳಿ. ಈ ಹೈದರಾಬಾದ್ ಬಿರಿಯಾನಿ, ಮೊಘಲ್ ರೈಸ್ ಅಂತೇಳಿ ಬ್ರೀಡ್ ಮಾಡಿದ್ದು ಇವರೇ. ಇವರು ನಮ್ಮ ಕರ್ನಾಟಕದಿಂದ ಎಷ್ಟು ಸಂಪತ್ತು ತಗೊಂಡೋಗಿದ್ದಾರೆ ಅಂತ ಹೇಳಿದ್ರೆ ಎತ್ತಿನ ಗಾಡಿಯಲ್ಲಿ ತುಂಬಿಸಿ ತಗೊಂಡೋದದ್ದು. ಇಲ್ಲಿ ತುಂಬಿಸಿದ ಚಿನ್ನ ಹೈದರಾಬಾದಿಗೆ ಹೋಗುವ ತನಕ ಬಿತ್ಕೊಂಡು ಹೋಗಿದಂತೆ. ಅಂದರೆ ವಿಜಯನಗರ ಸಾಮ್ರಾಜ್ಯದ ಸಂಪತ್ತು ಖಾಲಿ ಮಾಡಲಿಕ್ಕೆ ಇವರಿಗೆ 6 ತಿಂಗಳದಾಗಿದೆ.
ಅಷ್ಟು ದೊಡ್ಡ ಸಂಪತ್ತು
ನಮ್ಮನ್ನು ಸುರಿಗಾಳ್ದ ಪೋರ್ಚುಗೀಸ್ ಅವರು 300 ವರ್ಷ ಆಳಿದ್ದಾರೆ. ಅವರು ತಗೊಂಡೋದ ಸಂಪತ್ತಲ್ಲಿ ಭಾರತವನ್ನು ಮತ್ತೆ 100 ವರ್ಷ ಸಾಕ್ಬೋದಿತ್ತಂತೆ. ಅಷ್ಟು ಸಂಪತ್ತು ಅವರು ತಗೊಂಡೋಗಿದ್ದಾರೆ. ಮತ್ತೊಂದೇನಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಸ್ಕಿಲ್ ಇತ್ತು, ಹತ್ತಿಯ ನೂಲಲ್ಲಿ ಒಂದು ಬಟ್ಟೆ ಮಾಡ್ತಿದ್ರು. ಅದು ಎಷ್ಟು ತೆಳು ಅಂತ ಹೇಳಿದ್ರೆ ಬೆಂಕಿ ಪಟ್ಟಣದಲ್ಲಿ ಹಾಕಿ ತಗೊಂಡು ಹೋಗ್ಬೋದಿತ್ತು. ಅದಕ್ಕೆ ಮಸ್ಲಿನ್ ಬಟ್ಟೆ ಅಂತ ಹೇಳುವಂಥದ್ದು. ಅದನ್ನು ಮಾಡ್ತಿದ್ದದ್ದು ಬಾಂಗ್ಲಾದಲ್ಲಿ. ಆವಾಗ ಭಾರತವಿತ್ತು. ಅಲ್ಲಿಗೆ ಹೋದ ಬ್ರಿಟಿಷರು ಆ ನೂಲುಗಳನ್ನು ಯಾರೆಲ್ಲ ಮಾಡ್ತಿದ್ದಾರೆ ಅವರೆಲ್ಲ ರೆಬ್ಬೆಗಳನ್ನು ಕಟ್ ಮಾಡಿ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ಅವರಿಂದ ಬಟ್ಟೆ ಪರ್ಚೇಸ್ ಮಾಡ್ಬೇಕಂತೇಳಿ ಅವರು ಕೊಟ್ಟದ್ದು ನಮಗೆ ಪಾಲಿಸ್ಟರ್.
ಫಾರೆಸ್ಟು. ಮೊದಲು ನಾವು ಮಸ್ಲಿನ್ ಬಟ್ಟೆ ಹಾಕೊಂಡು ಚೆನ್ನಾಗಿದ್ವಿ, ಇಲ್ಲಿ ಬೆಳೆದು ಇಲ್ಲಿ ನೇಯ್ತಿದ್ರು. ಬಟ್ ನಮ್ಮ ಮೇಲೆ ಸಿಕ್ಕಾಪಟ್ಟೆ ದೌರ್ಜನ್ಯ ಆಗಿದೆ. ಹಿಂಗೆ ಅವಾಗ ಎಲೆಕ್ಟ್ರಿಸಿಟಿ ಫ್ಯಾನ್ ಇಲ್ಲ.
ಸಂಗೀತ ಉಪಕರಣಗಳವು.
ಹೌದು, ನಮ್ಮದು ಹಿಂದೂಸ್ತಾನಿ ಗಾಯನಕ್ಕೋಸ್ಕರ ಅದು ತಂಬೂರಿಗಳು.
ಓ, ಸೊ ಇವರು ಈ ಮುಸಲ್ಮಾನ್ ದೊರೆಗಳಂದ್ರೆ ಹಿಂದೂಸ್ತಾನಿ ಸಂಗೀತ ಅವ್ರದ್ದು.
ಹಿಂದೂಸ್ತಾನಿ ಸಂಗೀತ ಹಾಕಿ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ರು. ಆವಾಗ ಲೇಡೀಸ್ ಮೇಲೆ ಕೂತ್ಕೊಂಡು ನೋಡುವಂಥ, ಅದಕ್ಕೆ ಜನಾನ ಹೇಳುವಂಥದ್ದು.
ಓಕೆ, ಏನಂತಾರೆ ಅದಕ್ಕೆ?
ಜನಾನ ಮೇಲೆ ಮೇಲೆ.
ಜನಾನ. ಹಾಗಾದ್ರೆ ಹಂಪಿಲಿ ಜನಾನ ಎನ್ಕ್ಲೋಜರ್ ಅಂತ ಒಂದಿದೆ ಆ್ಯಕ್ಚುಲಿ.
ಹಾಂ,
ಜನಾನ ಎನ್ಕ್ಲೋಜರ್ ಅಂತ ಕರೀತಾರೆ ರಾಣಿ ವಾಸಕ್ಕೆ. ನೋಡಿ, ಅದರ ಅರ್ಥ ಇದಿರಬೇಕು. ಓಕೆ,
ಚಿತ್ರದುರ್ಗದ ಕಲ್ಲಿನ ಕೋಟೆ ಉಂಟಲ್ಲ, ನಮ್ಮನ್ನು ನಾವೇ ಹಾಳು ಮಾಡ್ಕೊಂಡದ್ದು. ಯಾಕಂತ ಹೇಳಿದ್ರೆ ಚಿತ್ರದುರ್ಗದ ಕಲ್ಲಿನ ಕೋಟೆ ಒಳಗೆ ಎರಡು ತುಪ್ಪದ ಕೊಳ ಉಂಟು. ಅಷ್ಟು ತುಪ್ಪ ಇದ್ರು ತುಪ್ಪದ ಆಸೆಗೋಸ್ಕರ ನಾವು ದಾರಿ ತೋರಿಸಿದವರು.
ಹೌದು.
ಇದು ಲೆಗ್ ಹಾರ್ಮೋನಿಯಂಗಳು. ನಮಗೆ ನಾಟಕಗಳಲ್ಲಿ ಸುರಿಗೆ ಬಂದದ್ದು ಲೆಗ್ ಹಾರ್ಮೋನಿಯಂಗಳು, ನಂತರ ಕೈಯಲ್ಲಿ ಬಾರಿಸುವಂಥದ್ದು ಅದು ಗ್ರಾಮಫೋನ್.
ಹಾಂ,
ಇದು
ಬಟ್ ಈ ಇವ್ರದ ಅಥವಾ ಸುಮ್ಮನೆ ಎಲ್ಲೋ ಸಿಕ್ತು ಅಂತ ಇಟ್ಟಿರೋದ?
ಅಲ್ಲ, ಹಿಂದೂಸ್ತಾನಿ ಗಾಯನಕ್ಕೋಸ್ಕರ.
ಹಿಂದೂಸ್ತಾನಿ. ಹಾಂ ಹಾಂ ಹಾಂ.
ಹಾಂ, ಇದು ಮೊಘಲ್ ಚಿತ್ರ ಅಂತ ಹೇಳ್ತೇವೆ ಇದು.
ಅಪ್ಪ ಆರ್ಟ್ ಪೇಂಟಿಂಗ್.
ಹಾಂ, ಆರ್ಟ್ ಮೊಘಲ್ ಚಿತ್ರ, ಇದು ಮೊಘಲ್ ಪೇಂಟಿಂಗ್. ಅದು ಕಾಡೆಮ್ಮೆ ಕೊಂಬು ಅಲ್ಲಿ, ಇದು ಕಾಡುಕೋಣ.
ಹ್ಞೂ, ಕಡ್ಕೋಣ.
ಮತ್ತು ಆ ವಿಂಡೋ ಸರ್ಕಲ್ ಉಂಟು ನೋಡಿ, ಅದು ಮಾರ್ಬಲ್, ಮಾರ್ಬಲ್ ಕೆತ್ತನೆ ಅದು.
ಹಾಂ ಹಾಂ. ಓ, ಮಾರ್ಬಲ್ನ ಮಾಡಿರೋದು ಕೆತ್ತನೆ.
ಹಾಂ, ಕೆತ್ತನೆಗಳು.
ಹ್ಞೂ ಹ್ಞೂ. Okay, nice. ಇದು ದರ್ಬಾರ್ ಹಾಲ್ ಇದು. ಅಂದರೆ ರಾಜ, ಅಂದರೆ ಆ ದರ್ಬಾರ್ ಹಾಲ್ಕ್ಕಿಂತಲೂ ಆತನ ಪ್ರೈವೇಟ್ ಸ್ಪೇಸ್ ಇದು.
ಅಂದರೆ ಸಂಜೆ ಹೊತ್ತಿಗೆ ಒಂದು ಕ್ಲಬ್ ಟೈಪ್, ಟೈಮ್ ಪಾಸಿಗೋಸ್ಕರ
ಓ ಓಕೆ, ಬೀದರ್ ದೊರೆಯ ಕ್ಲಬ್ ಇದು.
ಒಂದು ಟೈಪು.
ಈಗ ಸ್ನೇಹಿತರೆ, ನೀವು ತಮಿಳ್ನಾಡಲ್ಲಿ ಒಂದು ಟೈಲ್ಸ್ ಬರುತ್ತೆ, ಏನೋ ಟೈಲ್ಸ್ ಅಂತಾರೆ ಇದಕ್ಕೆ, ಆತಂಗಡಿ ಟೈಲ್ಸ್ ಅಂತಾರಲ್ಲ, ಆತಂಗುಡಿ ಟೈಲ್ಸ್, ಆತಂಗುಡಿ ಟೈಲ್ಸ್ ಅಂತಾರಲ್ಲ, ಸೊ ಆ ಟೈಲ್ಸ್ನ ಪ್ಯಾಟರ್ನ್ ಇದು.
ಹಾಂ, ಹತ್ತಂಗಡಿ. ಹಾಂ, ಅದು ಇದೇ ಸಿಸ್ಟಮ್ ಅದು.
ಇದ್ರಾಗ ಯೂಟ್ಯೂಬ್ನಾಗ.
ಯೂಟ್ಯೂಬ್ನಾಗ ಬರ್ತೀವಮ್ಮ. ಹೌದಮ್ಮ, ನಾವಮ್ಮ ನೀವು ಉತ್ತರ ಕರ್ನಾಟಕದಿಂದ ಬಂದಿರಿ, ಬಿಜಾಪುರದವರು ನೋಡಿ, ಅಲ್ಲೋ ಬರುತ್ತೆ ನೋಡಿ ಬಿಜಾಪುರದವರು, ಅವ್ರು ನನ್ನ ಹೆಂಡತಿಯವರು.
ಹೌದಾ? ಆ ನೀರೊಳಗೆ ಹೌದಾ?
ಹಾಂ, ಇದೇ ಅಮ್ಮ, ಬೇರೆ ಏನು ಕೆಲಸ ಇಲ್ಲ ಮಾಡೋಕ್ಕೆ.
ಇದೇ ಕೆಲಸ ಮಾಡ್ತೀರಾ? ಆ ನೀರೊಳಗೆ ಈಶ್ವರ ಅದಾರಲ್ಲ ವಿಜಯಪುರದಾಗ, ನೋಡಿಲ್ಲ ಇವ್ರು ಯೂಟ್ಯೂಬ್ ನೋಡಿದ್ಮೇಲೆ ನೋಡಿದ್ದೆ ನಾನು ಅದನ್ನು.
Correct.
ನಾವು ನೋಡಿದ್ವಿ ಅದು.
Thank you, nice, thank you.
ಅಲ್ಲೇ ಬಬಲೇಶ್ವರ ನಮ್ದ.
Babaleshwara, O MB Patil ಊರು. ಓ ನೈಸ್, ಅಲ್ಲಿ thank you, thank you.
ಮೊದಲಾದ್ರೆ ಚಂದ ಗೋಳು ಭಾರಿ ಇರ್ತದೆ.
ಹ್ಞೂ, ಗ್ರೇಟ್ ಸರ್. ಈಗ ಇಲ್ಲಿ ಇದು ಮಾಡಿದಿರಲ್ಲ, ಈಗ ಉದಾಹರಣೆಗೆ ಅದೆಲ್ಲ
ಅದು ನಿಜವಾಗಿ ಮಾರ್ಬಲಲ್ಲಿತ್ತು, ಇಲ್ಲಿ ನಾವು ಪೇಂಟಿಂಗ್ ಮಾಡಿದ್ದೇವೆ.
ಹಾಂ, ಬಟ್ ಆ ಕಲಾವಿದರು ಇದ್ದಾರೆ ಈಗ.
ಹಾಂ,
ಆ ಕಲಾವಿದ್ರನ್ನ ಎಲ್ಲಿಂದ ತಂದ್ರಿ ಅದನ್ನು ಮಾಡ್ಸೋಕ್ಕೆ?
ಇವರಿಗೆ ಒಬ್ಬರು ಸಿಕ್ಕಿದ್ದಾರೆ ಅದರ ಬಗ್ಗೆ.
ಹ್ಞೂ ಹ್ಞೂ.
ಅಂದರೆ ನೋಡಿ, ನಮಗೆ ಮನಸ್ಸಿದ್ರೆ ಮಾರ್ಗ, ಹಾಗೆ ಇದು ಇವರಿಗೆ ಎಲ್ಲವೂ ಸಿಕ್ಕಿದೆ. ಅದಕ್ಕೆ ಬೇಕಾಗುವಂಥ ಕಾರ್ಪೆಂಟರ್ಸ್ಗಳು, ಮೇಸ್ತ್ರಿಗಳು, ಆರ್ಟ್ ವರ್ಕರ್ ಎಲ್ಲವೂ. ಹಾಗಾಗಿ ಇವರಿಗೆ ಅದೊಂದು ಕರಗತ ಆಗಿ ಹೋಯ್ತು ಎಲ್ಲವೂ.
ಯಾಕಂದರೆ ನೀವು ಅಲ್ಲಿಂದ ಏನು ತಂದಿರ್ತೀರಿ, ಈ ಕಂಬಗಳು, ಮರದ ಏನೇನು ಐಟಮು, ಕಲ್ಲು ಐಟಮ್ ತಂದಿರ್ತೀರಿ.
ಹ್ಞೂ,
ಗೋಡೆ ಕಟ್ಟಕ್ಕೆ ಅದಕ್ಕೆ ತಕ್ಕನಾಗಿರೋ ಒಬ್ಬ ಕೆಲಸದವನು ಬೇಕು, ಇದನ್ನು ಕೂಡ್ಸೋಕ್ಕೆ ಕಾರ್ಪೆಂಟರ್ಸ್ ಬೇಕು, ಸ್ಕಿಲ್ಡ್ ವರ್ಕರ್ ಬೇಕು, ಮತ್ತು ಅವ್ರ ಕಲೆ ಟಚ್ ಇರಬೇಕು ಅವ್ರಿಗೆ.
ಕೆಲಸ ಬೇಕು. ಹಾಂ, ಅಷ್ಟು ಸ್ಕಿಲ್ ವರ್ಕರೇ ಬೇಕಾಗ್ತದೆ. ಅದು
ಇದೆಲ್ಲ ಇದು ಗ್ಲಾಸ್,
ಮೇಲೆ ಒರಿಜಿನಲಲ್ಲಿ ಇದು ಜರ್ಮನ್ ಗ್ಲಾಸ್ ಇತ್ತು, ಇದು ಬೆಲ್ಜಿಯಂ ಗ್ಲಾಸ್ ಇತ್ತು. ಈಗ ನಾವು ಅವರು ಕೊಡಲಿಲ್ಲ, ಅದಕ್ಕೋಸ್ಕರ ಫೈಬರ್ ಶೀಟ್ ಹಾಕಿದಂಥದ್ದು.
Fibre sheet. Okay, ಏನು ಆಫೀಸ್ ಥರ ಇದೆ,
ಇದು ಆಫೀಸ್ ಕೌಂಟರ್.
ಕೌಂಟರು
ಓ, ಟಿಕೆಟ್ ಕೌಂಟರ್ ತರ.
ಬಂದವ್ರಿಗೆ ಕ್ಲಬ್ಬಲ್ಲಿ ಎಂಟ್ರಿ ಇರ್ತಲ್ಲ ರಿಸೆಪ್ಷನ್ ಆ ಥರ. ಸೊ ನಾನು ಕೇಳ್ಕೊತೀನಿ ಸ್ನೇಹಿತರೆ, ದಯಮಾಡಿ ಇಂಥ ಒಳ್ಳೆ ಪರ್ಪಸ್ಗೆ ಕನ್ನಡಿಗರು ಉದಾರವಾಗಿ ದಾನ ಕೊಡಿ. ಇದು ನೀವು ನೋಡ್ತೀರಿ ಕಣ್ಣಾರೆ ಅಂತ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ದಯಮಾಡಿ ಸಪೋರ್ಟ್ ಮಾಡಿ. ನಾನು ಕೂಡ ಮಾಡ್ತೇನೆ ಅಂತ ತಮ್ಮಲ್ಲಿ ಕೇಳ್ಕೊತೇನೆ.